ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಸಂಭವಿಸಿದ ಅಗ್ನಿ ಅವಘಡದಿಂದ ಬರೋಬ್ಬರಿ ನೂರ ಐವತ್ತು ಕ್ವಿಂಟಲ್ ಹತ್ತಿ ಸುಟ್ಟು ಭಸ್ಮವಾದ ಘಟನೆ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಎಪಿಎಂಸಿ ಆವರಣದಲ್ಲಿರುವ ಸುಧೀಂದ್ರ ಭಾರತಿ ಆಗ್ರೋ ಟ್ರೇಡರ್ಸ್ ಅವರ ಗೋದಾಮಿನಲ್ಲಿ ನಡೆದಿದೆ. ಗೋದಾಮಿನಲ್ಲಿ ರೈತರಿಟ್ಟಿದ್ದ ಹತ್ತಿ ಸಂಪೂರ್ಣ ನಾಶವಾಗಿದ್ದು, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಹತ್ತಿ ಸುಟ್ಟು ಕರಕಲಾಗಿದೆ. ಇನ್ನು ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಬರುವಷ್ಟರಲ್ಲಿ ಹತ್ತಿ ಕರಗಲಾಗಿದೆ. ಇನ್ನು ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು ಪರಿಹಾರ ನೀಡಬೇಕೆಂದು ನಿಂಗಪ್ಪ ಚೆನ್ನೂರು ಒತ್ತಾಯ ಮಾಡಿದ್ದಾರೆ.
ನಮ್ಮ ಹೆಸರು ನಿಂಗಣ್ಣ ಅಂತೇಳಿ, ಚೆನ್ನೂರು. ಇಲ್ಲಿ ಏನಪ್ಪ ಅಂತಂದ್ರೆ ಇವರ ಅಂಗಡಿ ತಿರೋದಲ್ಲಿ ನಾವು ಏನಂದ್ರೆ ಕೆಲಸ ಮಾಡ್ತಾಯಿದ್ದೀವಿ. ಇಲ್ಲಿ ಏನಂದ್ರೆ ಏನಪ್ಪ ಅಂತಂದ್ರೆ ಇಲ್ಲಿ ಅವರದೇ ಸೀಮೆ ಏನಂದ್ರೆ ಒಂದು ಎರಡು ಹೊಲಗಳಪ್ಪ ಲೀಸಿಗೆ ಹಾಕೊಂಡಿದ್ದೇವೆ. ಆ ಲೀಸಿಗೆ ಹಾಕೊಂತಕ್ಕಂಥ ಹೊಲದಲ್ಲಿ ಏನದ ಬೆಳೆದಂಥ ಮಾಲ ಸುಮ್ಮ ಮಿನಿಮಮ್ ಅಂದ್ರೆ ಒಂದು ಮುನ್ನೂರು ಕ್ವಿಂಟಲ್ ಮೇಲಿತ್ತು. ಆ ಮುನ್ನೂರು ಕ್ವಿಂಟಲ್ ಮೇಲಿದ್ದದ್ದು ಏನಪ್ಪ ಅಂತಂದ್ರೆ ನಾವೇನಂದ್ರೆ ರೇಟ್ ಇಲ್ಲ ಒಂದು ಸ್ವಲ್ಪ ಹತ್ಕೊಂಡಿದ್ದೆವು ತಂದು ಗೋಡಂದಾಗ ಅಂತೇಳಿ. ಅದು ಹತ್ಕೊಂಡಿದ್ದ ಕಾರಣಕ್ಕಾಗಿ ಏನಾಯ್ತು ರೀ, ಅದು ಕರೆಂಟ್ ಶಾರ್ಟ್ ಸರ್ಕ್ಯೂಟ್ ಹಾಕಿ ಏನಪ್ಪ ಅಂದ್ರೆ ಒಂದು ಮಿನಿಮಮ್ ಒಂದು ನೂರದ ಐವತ್ತು ಅರವತ್ತು ಕ್ವಿಂಟಲ್ ತನಕ ಸುಟ್ಟು ಹೋಗ್ಯದ. ಸುಟ್ಟು ಪೂರ್ತಿ ಇಲ್ಲೇ ಹೋದ, ಪೂರ ಹೊಗೆ ಹೋಗ್ಯದೆ. ಉಳ್ದದ್ದಂತಕ್ಕಂಥದ್ದು ಎಷ್ಟು ಉಳ್ದದ ಅದಷ್ಟೇ ಏನಪ್ಪ ಅಂದ್ರೆ ನಾವು ಜೀವದ ಭಯ ಭಯ ತೊರೆದು ಅದೊಂದಿಟ್ಟು ಬೈಲಿಗೆ ಹಾಕ್ಕೊಂಡು ಅದಕ್ಕೇನಪ್ಪ ಅಂತಂದ್ರೆ ಏನದ ಒಂದಿಷ್ಟು ಸ್ವಚ್ಛತವಾಗಿ ಮಾಡ್ಕೊಂಡು ಕೇಸಿಂದ್ರೆ ಇದು ಮಾಡ್ಕೊಳಕತ್ತೀವಿ ರೀ. ಇದಕ್ಕೇನಪ್ಪ ಅಂದ್ರೆ ನೀವು ಗೌರ್ಮೆಂಟ್ಲಿಂದ ಏನಾದರೂ ಬಡವರದೀವಿ, ಬೇಲೂರ್ಲಿಂದ ಬಂದವರು, ಅದಕ್ಕೇನದ ಗೌರ್ಮೆಂಟ್ ಗೌರ್ಮೆಂಟ್ಲಿಂದ ನಿಮ್ಮ ಕಡೆಯಿಂದ ಎಷ್ಟು ಸಹಾಯ ಆಗ್ತಾ ಸಹಾಯ ಮಾಡಬೇಕಾಗಿ ತಮ್ಮಲ್ಲಿ ನಮ್ಮ ವಿನಂತಿ ಅಂತೇಳಿ ಈ ಮಾತಿನ ಮುಖಾಂತರ ನಿಮ್ಮನ್ನು ಬಯಸ್ತಾ ಇದ್ದೀನಿ.
ಈ ಸದ್ ಎ ಪಿ ಎಮ್ ಸಿದವ್ರು madam, A P M C madam ಬಂದಾರ ರೀ.
ಹಾಗೂ ಇನ್ನೊಂದು, ಈ A P M C madam ಅವರು ಇದ್ದಾರೆ, ಸ್ವಲ್ಪ ಅವ್ರದ್ದು ಬರೆದಾಗ ಸ್ವಲ್ಪ ಕೇರ್ ತಗೋತಾ ಇಲ್ಲ.
ಹ್ಞೂ.
ಅದಕ್ಕೋಸ್ಕರವಾಗಿ ಜರ ಎ ಪಿ ಎಮ್ ಸಿ ಅವ್ರನ್ನು ಸ್ವಲ್ಪ ಬಂದು ಜರ ಬರದಲ್ಲಿ ಏನು ಎಂತ ಅಂತ ಕೇಳಿ ಮಾಡಿ ಸ್ವಲ್ಪ ಇನ್ಕ್ವೈರಿ ಮಾಡಬೇಕು. ಅದ್ರ ಮುಖಾಂತರ ಪೊಲೀಸ್ ಸ್ಟೇಷನ್ ಕೇಸ್ ಕೊಟ್ಟಿದ್ದೇವೆ. ಅದನ್ನ ಅವ್ರು ಏನಪ್ಪ ಅಂದ್ರೆ ಎಫ್ ಐ ಆರ್ ಮಾಡ್ಲತ್ತಿದಾರೆ ಸರ್ ಇದ್ದಿಲ್ಲಂತೆ. ಇನ್ನೊಂದು ಗಂಟೆದಲ್ಲಿ ಏನಾದರೂ ಆಗುತ್ತೆ ಅದು. ಬಟ್ ಎಲ್ಲರೂ ಏನಪ್ಪ ಅಂದ್ರೆ ದಯಮಾಡಿ ಈ ರೈತನಿಗೆ ಏನಪ್ಪ ಅಂತಂದ್ರೆ ಸ್ವಲ್ಪ ಪರಿಹಾರ ಕೊಡಬೇಕಾಗಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.